ಅಮ್ಮ ಅಮ್ಮ, ಯಾಕಮ್ಮ ಹಂಗ್ ಕಿರ್ಕಂತೀಯ ಮೈಯೆಲ್ಲನ? ಏನಾತಮ್ಮ? ಅಮ್ಮ ಅಮ್ಮ, ಏನಾತಮ್ಮ? ಯಾಕಮ್ಮ ಹಂಗ್ ಕಿರ್ಕಂತೀಯ?
ಅಯ್ಯೋ, ಯಾಕ ಮೈಯೆಲ್ಲ ಕೈಯೆಲ್ಲ ತೀಟೆ ತೀಟೆ ತೀಟೆ. ಅಪ್ಪ, ತಲೆ ತಲೆನೇ ಕಡಿತೈತೆ, ಕಾಲು ಕೈಯೆಲ್ಲ ಕಡಿತಾ ಇದ್ದಾವೆ. ಯಪ್ಪ, ಏನು ತೀಟೆ ಆಗ್ತೈತೆ? ಯಾಕೆ ಈ ಪಟಿ ತೀಟೆ? ಅಯ್ಯಪ್ಪ, ಅಯ್ಯಮ್ಮ, ಅಯ್ಯೋ, ಯಾಕೆ ಯಾಕೆ ಈ ಪಟಿ ತೀಟೆ, ಯಾಕೆ ಈ ಪಟಿ ತೀಟೆ ಆಗ್ತೈತೆ ಕೈ ಮೈ ಎಲ್ಲ? ಅಯ್ಯೋ ಯಪ್ಪ, ಹಾಂ, ಕೆರ್ಕೊಂಡು ಕೆರ್ಕೊಂಡು ಸಾಕಾಗುತ್ತೆ. ಕರ್ಕೊಂಡು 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 ಕೈ ಕಾಲು ಎಲ್ಲ ಊರು ಬರ್ತಾ ಇದ್ದಾವೆ. ಅಯ್ಯೋ ಅಪ್ಪ.
ಏನೇ, ಹಾ, ನನ್ನ ಮಕ್ಕಳಿಗೆ ತೀಟೆ ಸೊಪ್ಪು ಹಾಕ್ಬಿಟ್ಟು ತೀಟೆ ಆಗಂಗ್ ಮಾಡ್ತಾ ಇದ್ದೆ ನನ್ನ ಮಕ್ಕಳಿಗೆ. ಆ ಇವಾಗ ನೀನ್ ಕೆರ್ಕಳೆ. ನನ್ನ ಮಕ್ಳಿಗೆ ಏನೇನು ಹಿಂಸೆ ಕೊಟ್ಟಿದ್ಯೋ, ನನ್ನ ಮಕ್ಳಿಗೆ ಏನೇನು ಮಾಡಿದ್ಯೋ ಅದೆಲ್ಲ ನಿನಗೆ ವಾಪಸ್ ಆಗಂಗ್ ಮಾಡ್ತೀನಿ ನಾನು, ವಾಪಸ್ ಆಗಂಗ್ ಮಾಡ್ತೀನಿ. ಅಮ್ಮ, ಯಾಕಮ್ಮ ಕೆರ್ಕಂತೀಯ? ಏನಾತಮ್ಮ?
ಯಾಕ ಗೊತ್ತಿಲ್ಲ, ನೀರು ಹೊಯ್ಕೊಂಡು ಬಂದಾಗಿಂದಲೂ ತೀಟೆ ತೀಟೆ ತೀಟೆ, ಮೈ ಕೈಯೆಲ್ಲ ತೀಟೆ. ನಾನು ಹೇಳ್ತೀನಿ ನಿಮ್ಮ ಅಪ್ಪಯ್ಯಗೆ, ಈ ಮನೆ ಸರಿಲ್ಲ, ಈ ಮನೆ ಬಿಡೋಣ ಅಂತ. ಯಾಕೋ ಈ ಮನೆಯಾಗೆ ಇರೋಕ್ಕಾಗ್ತಿಲ್ಲ, ಸುಮ್ಮನೆ ಈ ಮನೆ ಬಿಡೋದೇ ಒಳ್ಳೇದು ಅಂತ ಅನ್ನಿಸ್ತೈತೆ ನನಗೆ. ಆಗ ದರಿದ್ರದ ಒಯ್ದವಲ್ಲ, ಅವದಿಂದಲೇ ನಮ್ಗೆ ಅರ್ಧ ಸುತ್ಕೊಂಡಿರೋದು. ಅವ ಅವು ಈ ಮನೆಯಾಗ ಇರೋದಕ್ಕೇನೆ ನಮ್ಗೆ ಅರ್ಧ ಸುತ್ಕೊಂಡಿರೋದು. ಥೂ, ನನಗಂತೂ ಈ ಮನೆಯಾಗ ಇರೋಕೆ ಸರ್ ಗೊತ್ತಿಲ್ಲ. ಈ ಮನೆಯಾಗ ಏನೋ ದೇವದ ಕಾಟ ಐತಿ, ಅದಕ್ಕೆ ಬಾಡಿಗೆ ಮನೆ ಮಾಡೋಣ ಅಂತ ಕೇಳ್ತೀನಿ. ಆಗ ಹುಡುಗರ್ನ ನಾವೇ ಏನೋ ಮಾಡ್ತಾ ಇದ್ದಾವೆ. ಹ್ಞೂ, ಕೇಳ್ತೀನಿ ತಡಿ, ಬಿಡಲ್ಲ ಅಲ್ಲೋಪರ್ ನನ್ನ ಮಕ್ಕಳನ್ನ. ಎದ್ದಾಗಂಗೆ ಅವರೆಲ್ಲ ಉಂಬ ತಕನ ಸಾಸ್ ಎನಕೈತೆ. ನಾನು ಉಂಡಿದ್ದಾದ್ಮೇಲೆ ಖಾರದ ಪುಡಿ ಒಯ್ದೋಗ್ಯಾರಲ್ಲ ಅವ್ರು, ಎಷ್ಟು ಮಟ್ಟಿಗಿರ್ಬೇಡ.
ಏ ಚೌಡಿ, ಏನಾನ ನನ್ನ ಮಕ್ಕಳು ಸವಾಸಕ್ಕೆ ಏನಾನ ಹೋಗಿದ್ಯಾ ಅಂದ್ರೆ ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ ಕಣೇ, ನಾನು ನಿನ್ ಸುಮ್ಮನೆ ಬಿಡೋದಿಲ್ಲ. ಆ ಏನ್ ಅನ್ಕ ಬಿಟ್ಟಿದ್ಯಾ ನೀನು? ನೀನ್ ಇಲ್ಲಿಂದ ಓಡಿಸ್ಲಿಲ್ಲ, ಹೋಗಲ್ಲೆಲ್ಲ ಅಯ್ಯ ಅಂದ್ ಬಾರೇ ನೋಡಿ ಮುಂದೆ. ನನ್ನ ಮಕ್ಕಳಿಗೆ ಇಲ್ಲದ ಕೆಟ್ಟದ್ ಬಯಸ್ತೀನಿ ನೀನು ಲೋಪರ್. ಅಮ್ಮ, ಕೆರೆಯನೇನಮ್ಮ?
ಬೇಡ ಬಿಡು. ಅಲ್ಲ ನೋಡು, ನಾನು ನೀರು ಒಯ್ಕೆಮ್ಮನ ಅಂತ ಊರಿಕ್ಕಿ ನೀರು ಒಯ್ಕೊಂಡಿದ್ದೀನಿ. ಹಿಂಗೆ ಮಾಡೋದು ಅವರು ಏನೋ ಮಾಡ್ಯವ್ರೆ. ಮೈ ಕೈಯೆಲ್ಲ ತೀಟೆ ತೀಟೆ ತೀಟೆ, ಕೆರ್ಕೊಂಡು ಕೆರ್ಕೊಂಡು ಸಾಕಾಗ್ತೈತೆ ನನಗಂತೂ. ತೀಟೆ ಸೊಪ್ಪು ಹಾಕ್ಯವ್ರೆಲ್ಲನ. ಬಂದೇನಪ್ಪ, ಬಾ ನೋಡಿಲಿ, ಮೈ ಕೈ ಎಲ್ಲ ನನಗೆ ತೀಟೆ ಆಗೈತೆ. ನನಗೆ ಈ ಮನೆಯಾಗ ಇರೋಕ್ಕಾಗ್ತಾ ಇಲ್ಲ, ಮನೆಯಾಗ ಏನೋ ಒಂಥರ. ಅದಕ್ಕೇನೆ ನಾನು ಹುಡುಗರ್ನ ಚೆನ್ನಾಗಿ ನೋಡ್ಕೊಂತೀನಿ. ಬೇರೆ ಮನೆಗೆ ಹೋಗೋಣ, ಬೇರೆ ಮನೆ ಮಾಡ್ಕೊಂಡು ಬಾಡಿಗೆ ಮನೆಗೆ ಹೋಗೋಣ. ಈ ಮನೆಯಾಗ ಇರೋಕ್ಕಾಗ್ತಿಲ್ಲ. ಈ ಮನೆಯಾಗ ಏನೋ ಒಂದು ಯತ ಓಡಾಡ್ದಂಗೆ ಆಗುತ್ತೆ, ಏನೋ ಇರೋಕ್ಕಾಗ್ತಾ ಇಲ್ಲ. ಏನೋ ಒಂಥರ ದೆವ್ವದ ಕಾಟ ಐತೆ ಈ ಮನೆಯಾಗೆ.
ನೀನೇ ಒಂದು ದೊಡ್ಡ ದೆವ್ವ, ನಿನಗೆ ಯಾವ ದೆವ್ವ ಕಾಣಿಸ್ಕೊಂತವೆ? ಮುಚ್ಕೊಂಡು ಬಿದ್ದಿರೋದು ಕಲಿ. ಹಾಂ, ಬೇಕಿದ್ರೆ ಹೋಗಿ ಬೇರೆ ಇರು, ಯಾರು ಬೇಡ ಅಂದ್ರು. ಹ್ಞೂ, ಎಲ್ಲಿ ಏನು ಬಾಡಿಗೆ ಕೊಟ್ಟಾಕಿ ಇವಳು ಹಂಗೆ ಒಟ್ಕೊಂಡವಳೆ ಬಾಡಿಗೆ ಮನೆಗೆ ಹೋಗಕ್ಕೆ? ಮುಚ್ಕೊಂಡಿರೇನಿಮ್ಮ. ಹಾಂ, ಸೋಮನ ಇರೋದು ಕಲ್ಕ, ಇಲ್ದಿದ್ರೆ ಸಿಕ್ಕೋಗು. ಹ್ಞೂ, ಇಲ್ಲೋದ್ದು ಥರ ಆಡ್ಬೇಡ ನೀನು ಅಷ್ಟೇನೆ. ನೋಡು, ಹೇಳಿರ್ತೀನಿ, ನನ್ನ ಸವಾಸಕ್ಕೆ ನಾನು ಬಂದಿದ್ದೀ ಅಂದ್ರೆ ಸುಮ್ಕಿರಲ್ಲ.
<laughs> <laughs> ಚೌಡಿ ಹೀಗೆ ಆಗಬೇಕು, ನನ್ನ ಗಂಡ ಚೆನ್ನಾಗಿ ಉಗಿಬೇಕು, ನಿನ್ನ ಮನೆಯಿಂದ ಅಚ್ಚಿಕ್ಕೆ ಹಾಕಬೇಕು. ಅಚ್ಚಿಕ್ಕೆ ನನ್ನ ಗಂಡನೇ ನಿನ್ನ ಕುತ್ತಿಗೆ ಹಿಡ್ದು ಹಸಿಗೆ ದಬ್ಬಬೇಕು. ಹಂಗೆ ಮಾಡ್ತೀನಿ ಕಣೆ ನಿನ್ನ ನೋಡು. ಹ್ಞೂ, ಕುತ್ತಿಗೆ ಹಿಡ್ದು ನನ್ನ ಗಂಡನೇ ನಿನ್ನ ಹಸಿಗೆ ಕಳಿಸ್ಬೇಕು. ಹೋಗಿ ಚೆನ್ನಾಗಿ ಅಯ್ಯಂದು ಬರ್ಬೇಕು ನೀನು ತವ್ರ ಮನೆಗೆ. ನೋಡಿ, ನಿಮ್ಮ ಅಣ್ಣ ಹಿಂಗೆ ನೋಡ್ಕೊಂಬಿಲ್ಲ ಅಂದ್ರೂ ಇಲ್ಲ ಬಿಲ್ಡಪ್ ಕೊಡ್ತೀನಿ. ಹಾಂ, ನಿನಗೆ ಮೈ ಕೈಯೆಲ್ಲ ತೀಟೆ ಎತ್ತಬೇಕಣೆ, ಹಂಗೆ ಮಾಡ್ತೀನಿ. ಮತ್ತು ನನ್ನ ಮಕ್ಕಳಿಗೆ ತೀಟೆ ಸೊಪ್ಪು ಹಾಕ್ತಿದ್ದೆ, ಆಗ್ಲೆಲ್ಲ ನೀರು ಒಯ್ಕೊಂತಾರೆ ಅಂತ. ಹಾಂ, ಆ ಹುಡುಗರಿಗೆ ತೀಟೆ ಸೊಪ್ಪು ಹಾಕ್ತಿದ್ದೇನೆ. ತೀಟೆ ಸೊಪ್ಪ ನಾನಿವತ್ತು ತೀಟೆ ಎತ್ತಂಗೆ ಮಾಡಿದ್ದೀನಿ ನಿನಗೆ, ಸರಿಯಾದ ತೀಟೆ ಎತ್ತಂಗೆ ಮಾಡಿದ್ದೀನಿ. ಅಪ್ಪ ಅಮ್ಮನಿಗೆ ಮೈ ಕೈಯೆಲ್ಲ ಕಡಿತೈತಂತೆ.
ಕಡಿಲಾಳ್ ಬಿಡು, ನನ್ನ ಮಕ್ಳಿಗಾದಾಗ ನೋಡ್ಕೇಳಿ ಯಾಕ ಹುಡುಗರು ಮೈ ಕೈ ತೀಟೆ ಅಂತವೆ ಅಂತ ಹೇಳಿರಿ. ಇಲ್ಲ, ನಾನು ನೋಡ್ಕ್ಯಮಲ್ಲ ನೋಡ್ಕ್ಯಮಲ್ಲ ಅಂತಿದ್ಲು. ಈಗ ಅವಳಿಗೆ ತೀಟೆ ಆಗ್ತಾಯ್ತಲ್ಲ, ಗೊತ್ತಾಗುತ್ತೆ ಅದ್ರ ಕಷ್ಟ ಏನು ಅಂತ.
ತಲ್ ತಲೆನೇ ಕಡಿತೈತೆ, ತಲ್ ತಲೆನೇ ಕಡಿತೈತೆ. ಯಪ್ಪ, ಕೆರ್ಕಂಡು ಕೆರ್ಕಂಡು ನನಗೆ ತಲೆ ಕೈ ಮೈ ಎಲ್ಲ ಉರ್ತಾ ಬಂದ್ವು. ಯಪ್ಪ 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 ಯಪ್ಪ, ನನಗಂತೂ ಸಖತ್ತು ಉರಿ ಹೊಡ್ತಾ ಉರಿ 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 ಉರಿ. ನನ್ನ ಕೈಲಿ ತಡ್ಕೊಂಬಕ್ ಆಗ್ತಾ ಇಲ್ಲ ಕಣಪ್ಪ, ನನ್ನ ಕೈಲಿ ತಡ್ಕೊಂಬಕ್ ಆಗ್ತಿಲ್ಲ.
ಅಪ್ಪ ಅಮ್ಮನಿಗೆ ಏನಾತಪ್ಪ, ಚೆನ್ನಾಗಿಲ್ಲ ಅಂತೆ, ಆಸ್ಪತ್ರೆಗೆ ಕರ್ಕೊಂಡು ಹೋಗಪ್ಪ.
ಕರ್ಕೊಂಡು ಹೋಗಲ್ಲ, ಹಿಂಗೆ ಬಿದ್ದು ಸಾಯಿಲೇಳೋಳು. ಅವಳನ್ನ ಮಾತ್ರ ನಾನು ಆಸ್ಪತ್ರೆಗೆ ಕರ್ಕೊಂಡು ಹೋಗಲ್ಲ. ಆಗಲಿ, ಇನ್ನೂ ಚೆಂದಕ್ಕಾಗಲಿ. ಹಾಂ, ಗೊತ್ತಾಗುತ್ತೆ ಲೌಡಿ. ನನ್ನ ಮಕ್ಕಳನ್ನ ಎಷ್ಟು ಅಯ್ಯ ಅನ್ಸಿದೆಯೋ ಅಷ್ಟೇ ಅನ್ಭವಿಸ್ಬೇಕು ಕಣೆ ನೀನು, ಅಷ್ಟೇ ಅನುಭವಿಸ್ಬೇಕು ನೀನು.
ಅದ್ಯಾಕೆ ಚೌಡಮ್ಮ ಹಂಗೊಟ್ಟು ಮೈ ಕೈ ಎಲ್ಲ ಹಂಗೆ ಕೆರ್ಕೊಂಬ್ತಾ ಇದ್ಯಾ? ಏ ಯಾಕ ಗೊತ್ತಿಲ್ಲ, ಆವಾಗಲೇ ನೀರು ಒಯ್ಕೆಮನ ಅಂತ ಹೋದ್ನಾ, ನೀರು ಕಾಸ್ತಾ ಇದ್ದೀನಿ ಒಯ್ಕೆಂಬ್ತೀನಿ ಅಂತ ಅಂದೆ ತಾನೇ ನನ್ನ ನಿಂತಾಗೆ. ಹೋಗಿ ಒಯ್ಕೊಂಡು ಬಂದಮ್ಮ, ಮೈ ಕೈಯೆಲ್ಲ ತೀಟೆ ತೀಟೆ ತೀಟೆ. ಗನ್ವಾಗ ಕಲ್ ತಕೊಂಡು ಕೊಳೆಯೆಲ್ಲ ಗನ್ವಾಗ ತಿಕ್ಕಿಳೀನಿ. ಅಯ್ಯ ದೇವ್ರೆ, ಅಮ್ಮ ಅಷ್ಟಿಷ್ಟು ನನಗಂತೂ ತೀಟೆ ಆಗ್ತಿಲ್ಲ. ರಾತ್ರೆಲ್ಲ ನಿದ್ದೆ ಬೇರೆ ಇಲ್ಲ, ಈ ಮನೆಯಾಗ ಯಾಕೆ ಇರೋಕ್ಕಾಗ್ತಾ ಇಲ್ಲ. ಅದಕ್ಕೆ ಬೇರೆ ಮನೆ ಮಾಡೋಣ ಕಣಪ್ಪ ಅಂತ ಹೇಳಿ ಎದ್ದಾಗಿಂದ ಹೇಳ್ತಿದ್ರು. ಯಪ್ಪ ಕೇಳಂಗೆ ಇಲ್ಲ, ನನಗೆ ಯಾಕೆ ರಾತ್ರಿ ಎಲ್ಲ ನಿದ್ದೆ ಬರಲ್ಲ ಏನಿಲ್ಲ ಅಂತ ಹೇಳಿ ನನಗೆ ಹೇಳ್ತಾ ಇದ್ದೀನಿ. ಹಂಗಂದ್ರು ಕೇಳಲ್ಲ ಯಪ್ಪ. ರಾತ್ರಿ ಎಲ್ಲ ನಿದ್ದೆ ಬರೋದಿಲ್ಲ ಕಣೆ ರುಕ್ಕಮ್ಮ, ರಾತ್ರಿ ಎಲ್ಲ ನಿದ್ದೆ ಬರಲ್ಲ.
ಯಾತಿಲ್ಲ ಕಣಮ್ಮ, ಇಲ್ಲೊದ್ದು ಥರ ಆಡ್ತಾಳ ಅವಳು. ಹ್ಞೂ, ಸುಮ್ಮನೆ ಇಲ್ಲೊದ್ದು ನಾಟಕ ಆಡ್ತಾಳೆ.
ಅಲ್ಲ ಈಸ್ತೀನಿ ನಾಟಕ ಆಡಿದ್ನೇನಪ್ಪ ನಾನು? ಆ ಯಾಕೆ ಹಿಂಗಂತೀಯ ಇವಾಗ? ಈಗ ಯಾರ ಬಂದು ಒಯ್ದಂಗಾಗುತ್ತೆ, ನನ್ನ ತಗ ನಗ್ದಂಗಾಗುತ್ತೆ, ಮಾತಾಡ್ದಂಗಾಗುತ್ತೆ, ಅದು ಯಾರೋ ಏನೋ ಒಂದು ಗೊತ್ತಿಲ್ಲ. ಏ ಅದು ಯಾತನ ಒಂದು ಗ್ಯಾಪ್ ನಿಕ್ಕೊಂಡಿರ್ತೀಯಲ್ಲ, ಅದು ಗ್ಯಾಪ್ನ ಬತ್ತೈತೆ ಅಷ್ಟೇನೆ. ಹ್ಞೂ ಹಳೆ ಯಾತನ ಒಂದು ಯಾತನ ನೋಡಿರ್ತೀಯಲ್ಲ ನಾನು, ಅದೇ ನೆನಪು ಬಂದಂಗಾಗುತ್ತೆ. ಆ ದೇವನ ಯಾವ ಪೇಡೆಯಲ್ಲಿ ಪಿಸೇಚಿಲ್ಲಿ ಹೇಳು.
ರುಕ್ಕಕಯ್ಯ, ನಾನು ಶಾರದಂ ಬಂದೆ ಇನ್ನಿ. ಹಾಂ, ಅದಕ್ಕೇನೆ ನನ್ನ ಮಕ್ಳಿಗೆ ಹೆಂಗೆ ಕಾಟ ಕೊಟ್ಟಿದ್ಲು ಇವಳು ಕೂಸ್ಲಿ ಅಂತ ಹೇಳಿ ಚೆನ್ನಾಗಿ ಆಟ ಆಡಿಸ್ತಾ ಇದ್ದೀನಿ ಇಲ್ಲ ಹುಡಿನ. ರುಕ್ಕಕಯ್ಯ, ನಿನಗೆ ಗೊತ್ತಿಲ್ಲ. ಹ್ಞೂ, ಸುಮ್ಮನೆ ಹೋಗು, ನಿನಗೆ ಗೊತ್ತಿಲ್ಲ ರುಕ್ಕಕಯ್ಯ.
ನೋಡು, ಯಾತ ಮಾತಾಡ್ದಂಗಾಗುತ್ತೆ, ಯಾತ ರುಕ್ಕಕ್ಕಯ್ಯ ಅಂದಂಗಾಗುತ್ತೆ.
ತಲೆ ಕೆಟ್ಟೈತಿ ಲೂಜು. ಹ್ಞೂ, ತಲೆಗೆ ಯಾತ್ಯಾತ ಇಲ್ಲದ್ದೆಲ್ಲ ತುಂಬ್ಕೊಂಡು ಇಲ್ಲದ್ದೆಲ್ಲ ಯೋಚನೆ ಮಾಡ್ಕೊಂಡು ಇದು ಮಾಡ್ತಾಳೆ. ಹ್ಞೂ, ಇವಳಿಗೆ ಎಲ್ಲಿ ಇಂಥವೆಲ್ಲನ ಬರೀ ಇಂಥವೇ ಯೋಚನೆ ಇವಳಿಗೆ. ಹಾಂ, ಅದಕ್ಕೆ ಮತ್ತೆ ಹಿಂಗಾಗೋದು.
ಮೈ ಕೈಯೆಲ್ಲ ತೀಟೆ, ಮೈ ಕೈಯೆಲ್ಲ ತೀಟೆ, ಯಾಟ್ ಕೆರ್ಕೊಂತೀಯ? ಅವಾಗಿಂದ ಕೆರೆದು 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 ಸಾಕಾಗ್ತೈತೆ ನನಗೆ. ಪರ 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 ಒಂದೇ ಸಂಖ್ಯೆ ಕೆರೆದು ಕೆರೆದು ಗಾಯ ಆದಂಗಾಗೈತೆ ರುಕ್ಕಮ್ಮ, ಗಾಯ ಆದಂಗಾಗೈತೆ.
ಯಾಕೋ ಏನಾತ ಯಾಕ? ಏ ಯಾಕ ಮೈ ಕೈ ಎಲ್ಲ ತೀಟೆ ಅಂತ, ಯಾಕ ರಾತ್ರಿ ಎಲ್ಲ ನಿದ್ದೆ ಬರಲ್ವಂತೆ? ಅದಕ್ಕೆ ಬೇರೆ ಮನೆ ಮಾಡೋಣ ಅಂತ ಹ್ಞೂ ಹೇಳ್ತಾ ಐತೆ ಬಸಪ್ಪಗೆ, ಬಸಪ್ಪ ಬೇಡ ಅಂತ ಹೇಳ್ತಾ ಐತೆ.
ಇಲ್ಲಿ ನೋಡಿಲ್ಲಿ, ನನಗೆ ಒಳ್ಳೇದಾಗಿರೋದು ಇದೇ ಮನೆಗೇನೆ, ಕೆಟ್ಟದ್ದಾಗಿರೋದು ಇದೇ ಮನೆಗೆ. ನಮ್ಮ ಮನೆ ಬಿಟ್ಟು ನಾನು ಎಲ್ಲಿಗೂ ಬೇರೆ ಮನೆಗೆ ಎಲ್ಲೂ ಹೋಗಲ್ಲ. ಹಾಂ, ನನಗೆ ಇದರಿಂದನೇ ಎಲ್ಲ ಈ ಮನೆನೇ, ನಮ್ಮ ಮನೆ ನಮಗೇನೆ. ಎಲ್ಲ ಒಳ್ಳೇದಾಗುತ್ತೆ. ಒಳ್ಳೆ ಮನಸ್ಸಿದ್ರೆ ಎಲ್ಲ ಒಳ್ಳೇದೇ ಆಗುತ್ತೆ.
ಇಲ್ಲ ಕಣಪ್ಪ, ನೋಡು, ದುಡ್ದಿರೋದೊಂದು ರೂಪಾಯಿ ದುಡ್ಡು ಉಳಿಯಲ್ಲ. ಹಾಂ, ಈ ಮನೆಯಾಗೆ ಇರೋಕ್ಕೆ ಆಗಲ್ಲ. ಅದಕ್ಕೇನೆ ಬೇರೆ ಮನೆಯಾಗ ಹೋಗಿ ಅಲ್ಲಿ ಎಲ್ಲ ಪೂಜೆ ಮಾಡಿಸಿ, ನವಗ್ರಹ ಶಾಂತಿ ಪೂಜೆ ಮಾಡಿಸಿ ಮನೆಗೆ ಹೋಗೋಣ. ಹ್ಞೂ, ಯಾವುದಾದ್ರೂ ಒಂದು ಬಾಡಿಗೆ ಮನೆ ನೋಡ್ಕೊಂಡು ಬಾಡಿಗೆ ಮನೆಯಾಗೆ ಪೂಜೆ ಪುನಸ್ಕಾರ ಅದು ಮಾಡಿಸಿ ನಾವು ಹೋಗೋಣ ನಡಿ. ಹ್ಞೂ, ಬೇಡ ಕಣಪ್ಪ, ನಾನು ಎದ್ದಾಗಲೇ ಹೇಳಿಲ್ಲ ನೋಡು, ನನಗೆ ಮೈ ಕೈಯೆಲ್ಲ ತೀಟೆ ಒಂದಾಗ್ತಿದ್ದಂಗೆ ಒಂದು ಗೊತ್ತೈತೆ ನೋಡು. ಎದ್ದಾಗ ಅಲ್ಲಿ ಜಾರ್ ಸರಿಯಾಗಿ ಬಿದ್ದೆ, ನೀರು ಹೊತ್ಕೊಂಬರ್ಬೇಕಾದ್ರೆ ದಬೋ ಅಂತ ಬಿದ್ದೆ. ಕಾಲ್ನಾಗೆ ಇದು ಬೇರೆ ನೋವು, ಇದು ಬೇರೆ ವಾಸಿ ಆಗೋಕ್ಕೆ ಎಲ್ಲೋನು ಜಾಸ್ತಿ ನೋವು ಮಾಡ್ಕೋಬಾರ್ದು, ಏನು ಮಾಡ್ಕೋಬಾರ್ದು. ಆದರೂ ನೋಡಿ ಇವಾಗ ಹೆಂಗೆ ಆಗ್ತೈತೆ ನನಗೆ. ಹೇಳ್ಬಾರ್ದು ನನ್ನ ಕಷ್ಟನ, ಹೇಳ್ಕೊಂಬಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಿಲ್ಲ ಅಂತ ಕಷ್ಟ ನನಗೆ ಇವಾಗ.
ಕೆರ್ಕಳೆ ಕೆರ್ಕ, ಇನ್ನು ಚೆನ್ನಾಗಿ ಕೆರ್ಕ, ಚೆನ್ನಾಗಿ ಹಾಕಿದ್ದೀನಿ, ಇನ್ನು ಸರಿಯಾಗಿ ಮಾಡ್ತೀನಿ. ಹ್ಞೂ, ನಾನು ಮಾಡೋದು ಒಂದೊಂದನ್ನು ನೀನು ನನ್ನ ಮಕ್ಳಿಗೆ ಹೆಂಗೆ ಅನುಭವಿಸೋಕ್ಕೆ ನೀನು ಹೆಂಗೆ ಮಾಡ್ತಿದ್ದ, ಅದಕ್ಕಿನ್ನ ಎರಡು ರೊಟ್ಟು ನಾನು ನಿನಗೆ ಶಿಕ್ಷೆ ಕೊಡ್ತೀನಿ. ಇನ್ನು ಎರಡು ರೊಟ್ಟು ಅನುಭವಿಸ್ಬೇಕು ಲೌಡಿ ನೀನು. ನಾನಂತೂ ಇಲ್ಲಿಗೆ ಬಿಡೋದಿಲ್ಲ ನಿನ್ನ, ಸಣ್ಣದಾಗಿ ತಗೊಂಡು ಹೋಗ್ತಾ ಇದ್ದೀನಿ. ಕೊನೆ ಹಂತಕ್ಕೆ ಬಂದಂಗೆ ನೋಡು ನಿನ್ನ ಪರಿಸ್ಥಿತಿ ಏನಾಗುತ್ತೆ ಅಂತ ಹೇಳಿ. ನಾನು ಬಿಡೋದಿಲ್ಲ ಕಣೆ ನಿನ್ನ, ನಾನು ನಿನ್ನ ಬಿಡೋದಿಲ್ಲ.
ಆಸ್ಪತ್ರೆಗೆ ನಾವು ಹೋಗಿ ಬರೋಗು ಬಸಣಯ್ಯ, ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಬರೋಗು. ಯಾಕೆ ಮೈ ಕೈ ಎಲ್ಲ ಕಡಿತೈತಂತಿ.
ನಾವೆಲ್ಗೂ ಕರ್ಕೊಂಡು ಹೋಗಲ್ಲ ಅವಳನ್ನ. ಹ್ಞೂ, ಇಲ್ಲೇ ಬಿದ್ದಿರಲಿ ಅವಳು.
ಅಪ್ಪ ಬಾರಪ್ಪ, ಅಮ್ಮನ ಆಸ್ಪತ್ರೆಗೆ ಕರ್ಕೊಂಡು ಹೋಗು ಬಾರಪ್ಪ.
ಮೈ ಕೈಯೆಲ್ಲ ತೀಟೆ, ಯಾಕೆ ತೀಟೆ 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 ಆಗ್ತೈತೆ, ಯಾಕೆ ತೀಟೆ ಆಗ್ತೈತೆ ಎಂಬುದೇ ಗೊತ್ತಾಗ್ತಾ ಇಲ್ಲ. ಸಖತ್ತು ತೀಟೆ ಆಗ್ತೈತೆ, ಏನು ಮಾಡಬೇಕು ಏನೋ ಒಂದು ಗೊತ್ತಾಗ್ತಾ ಇಲ್ಲ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.